ಕಿರಣ್ ಅವರೇ, ಸ್ನೇಹಿತರಾದ ಪ್ರಭಾಕರ್ ಅವರೇ, ನಮ್ಮ ಕಾಡೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಆಡಳಿತ ಮಂಡಳಿ ಸದಸ್ಯರೇ, ಅಗ್ರಹಾರ ಡೈರಿ ಅಧ್ಯಕ್ಷರಾದಂಥ ಪೆದ್ದಪ್ಪಯ್ಯನವರೇ, ಆತ್ಮೀಯ ಬಂಧುಗಳೇ, ಊರಿನ ಸದಸ್ಯರೇ, ಹೆಚ್ಚಿಗೆ ಹೇಳೋದಕ್ಕೇನೂ ಇಲ್ಲ, ಆದರೂ ಕೂಡ ಒಂದೆರಡು ಮಾತು ಮಾತಾಡಬೇಕಾಗ್ತದೆ. ಕಾಡೇನಹಳ್ಳಿಯಲ್ಲಿ ಯಾವಾಗಲೂ ಕೂಡ ಸುಮಾರು 25 ವರ್ಷಗಳಿಂದ ಕೂಡ ನಮ್ಮ ಒಂದು ಡೈರಿ ಭಾಳ ಚೆನ್ನಾಗಿ ಅತ್ಯುತ್ತಮವಾಗಿ ನಡ್ಕೊಂಡು ಬರ್ತಾ ಇರೋದು ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಇದನ್ನು ಈ ರೀತಿಯಾಗಿ ನಡ್ಸ್ಕೊಂಡ್ ಬರಬೇಕು ಅಂತಂದರೆ ಊರಿನ ಎಲ್ಲ ಜನರ ಒಂದು ಸಹಕಾರ ಭಾಳ ಮುಖ್ಯ. ಆ ಒಂದು ನಿಟ್ಟಿನಲ್ಲಿ ಡೈರಿವರೆಗೂ ಯಾವುದೇ ರಾಜಕೀಯವನ್ನು ಕೂಡ ಬೆರೆಸದೆ ನಮ್ಮ ಊರಿನಲ್ಲಿ ಡೈರಿಯನ್ನು ಅತ್ಯುತ್ತಮವಾದಂಥ ಮಟ್ಟದ ಕಡೆಗೆ ತೆಗೆದುಕೊಂಡು ಹೋಗೋದಕ್ಕೆ ನೀವೆಲ್ಲ ಕೂಡ ಸಹಕಾರ ಕೊಡ್ತಾ ಇದ್ದೀರಿ. ನಿಮ್ಮ ಸಹಕಾರದಿಂದ ಸುಮಾರು 70 ಲಕ್ಷ ರೂಪಾಯಿ ವೆಚ್ಚದ ಈ ಒಂದು ಬಿಲ್ಡಿಂಗನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ಇನ್ನೂ ಅನೇಕ ಯೋಜನೆಗಳನ್ನು ನಾನು ಹಾಕ್ಕೋಬೇಕು ಅಂತ ಇದ್ದೀನಿ. ಯಾಕೆಂದರೆ ಮುಂದೆ ಯಾವುದೇ ರೀತಿಯಾದಂಥ ಖರ್ಚುಗಳು ಕೂಡ ಕಡಿಮೆ ಆಗೋದ್ರಿಂದ ನಾನು ಯಾರು ನಮ್ಮ ಸದಸ್ಯರಾಗಿರ್ತಾರೋ, ಯಾರು ಷೇರುದಾರರಾಗಿರ್ತಾರೋ, ಅವರ ಷೇರುದಾರರು ಯಾರಾದರೂ ತೀರ್ಕೊಂಡ ಪಕ್ಷದಲ್ಲಿ ನಮ್ಮ ಇದರಿಂದನೇ 5,000 ರೂಪಾಯಿ ಕೊಡಬೇಕು ಅಂತೇಳಿ ನಮ್ಮ ಆಡಳಿತ ಮಂಡಳಿಯಲ್ಲಿ ತೀರ್ಮಾನನ ತಗೊಳ್ಳೋರಿದ್ದೀವಿ. ಹಾಗೆಯೇ ಯಾರು ಅತಿ ಹೆಚ್ಚಿನ ಹಾಲನ್ನು ನಮಗೆ ಹಾಕ್ತಾರೋ ಅವರಿಗೆ ಮುಂದಿನ ವರ್ಷದಿಂದ ಬಹುಮಾನಗಳನ್ನು ಕೂಡ 1, 2, 3 ಬಹುಮಾನಗಳನ್ನು ಕೂಡ ಮುಂದಿನ ವರ್ಷದಿಂದ ಕೊಡಬೇಕು ಅಂತೇಳಿ ನಮ್ಮ ಆಡಳಿತ ಮಂಡಳಿಯಲ್ಲಿ ತೀರ್ಮಾನ ತಗೊಳ್ಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹಾಗೆಯೇ ನಮ್ಮ ಕಾಡಿನಹಳ್ಳಿಯಲ್ಲಿ ಯಾರು ಅತ್ಯುತ್ತಮವಾಗಿ ಓದ್ತಾ ಇದ್ದಾರೋ ಅವರಿಗೆ ನಾವು ನಮ್ಮ ಒಂದು ಇದರಿಂದ ಕನಿಷ್ಠವಾದಂಥ ಒಂದು ವೇತನ ಅಂದರೆ ಸ್ಕಾಲರ್ಶಿಪ್ಪನ್ನು ಕೂಡ ಕೊಡಬೇಕು ಅಂತೇಳಿ ಇವಾಗಲೇ ಈ ಜನರಲ್ ಬಾಡಿನಲ್ಲಿ ತೀರ್ಮಾನ ತಗೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇವನ್ನೆಲ್ಲ ಕೂಡ ನಾವು ಜಾರಿ ಮಾಡೋಣ. ಯಾಕೆಂತಂದರೆ ಇವತ್ತೇನು ಇಲ್ಲಿ ನಮಗೆ ಹಣ ಬರ್ತದೋ, ಲಾಭ ಬರ್ತದೋ ರೈತರು, ಅದರಲ್ಲಿ ನಾಗರಾಜ್ ಗೌಡರು ಬರ್ತಾ ಇದ್ದಾರೆ, ಅವರಿಗೆ ಸ್ವಾಗತ. ಸರಿ. ಹಾಗಾಗಿ ಒಂದು ಮುಖ್ಯವಾಗಿ ಈಗಾಗಲೇ ಏನು 7 ಲಕ್ಷ, 4 ಲಕ್ಷ ಚಿಲ್ಲರೆ ಲಾಭ ಬಂದಿದೆಯೋ, ಇದರಲ್ಲಿ 65% ಏನಪ್ಪ, 65% ಬೋನಸ್ಸು ಕೊಡಬೇಕಾಗ್ತದೆ. 65% ಬೋನಸನ್ನು ದೀಪಾವಳಿ ಹಬ್ಬಕ್ಕೆ ನಿಮಗೆಲ್ರಿಗೂ ಕೂಡ ಈ ಬೋನಸ್ಸನ್ನು ಕೂಡ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತು ಇನ್ನೂ ಅನೇಕ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ನಮ್ಮ ಡೈರಿಯಿಂದ ಮಾಡಿಕೊಳ್ಳೋಣ. ನಾನು ತಮ್ಮಲ್ಲಿ ಒಂದೇ ಒಂದು ಪ್ರಾರ್ಥನೆ ಏನು ಅಂತಂದರೆ, ಗುಣಮಟ್ಟದ ಹಾಲನ್ನು ನೀವು ದಯವಿಟ್ಟು ಸರಬರಾಜು ಮಾಡಬೇಕು. ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಿದ್ರೆ ನಮಗೆ ಲಾಭಾಂಶ ಇನ್ನೂ ಜಾಸ್ತಿ ಬರ್ತದೆ, ನಮ್ಮ ಡೈರಿ ಕೂಡ ಇನ್ನೂ ಚೆನ್ನಾಗಿ ಆಗ್ತದೆ. ನೀವು ಗುಣಮಟ್ಟ ಕಡಿಮೆ ಇದ್ದರೆ ನಮಗೆ ಬೇರೆ ಸೊಸೈಟಿಗಳು, ಈಗಾಗಲೇ ನಾನು ಎಚ್ ಬೈಪ್ನಲ್ಲಿ ಸೊಸೈಟಿಗೆ ಹೋಗಿ ಬರ್ತಾ ಇದ್ದೀನಿ, ಅಲ್ಲಿ 97,000 ರೂಪಾಯಿ ನಷ್ಟ, ಅಂದರೆ 1 ಲಕ್ಷ ರೂಪಾಯಿ ನಷ್ಟ ಆಗಿದೆ. ನಷ್ಟ ಆದರೆ ನಾವು ಡೈರಿನ ಹೇಗೆ ನಡೆಸೋದು? ಈಗಾಗಲೇ ಅಲ್ಲಿಗೆ ಹೋಗಿ ಬರ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ನಾವು ಲಾಭಾಂಶದತ್ತ ಇನ್ನೂ ಜಾಸ್ತಿ ಲಾಭಾಂಶದತ್ತ ಮುನ್ನುಗ್ಗಿ ಎಲ್ಲ ಒಳ್ಳೆ ಕಾರ್ಯಗಳನ್ನು ಮಾಡ್ಕೊಳ್ಳೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.